ಪಾವಗಡದಲ್ಲಿ ಕಳ್ಳನ ಖತರ್ನಾಕ್ ಕೃತ್ಯಕ್ಕೆ ಬೆಚ್ಚಿ ಬಿದ್ದ ಜನ. ಒಂದೇ ರಾತ್ರಿ ಸರಣಿ ಅಂಗಡಿಗಳ ದೋಚಿದ ಖದೀಮ ಕಳ್ಳತನ ಮಾಡಿದ ಎಲ್ಲ ಅಂಗಡಿಗಳ ಮೇಲ್ಛಾವಣಿ ಕೊರೆದು ಎಂಟ್ರಿ ಕೊಟ್ಟು ಕೃತ್ಯ ನಡೆಸಿದ್ದಾನೆ. ಒಂಟಿಯಾಗಿ ಎಂಟ್ರಿ ಕೊಟ್ಟು ಎರಡು ಲಕ್ಷಕ್ಕೂ ಹಣ ದೋಚಿದ ಕಳ್ಳ ಪರಾರಿಯಾಗಿದ್ದಾನೆ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಪಟ್ಟಣದಲ್ಲಿ ಈ ಘಟನೆ ನಡೆದಿತ್ತು. ನಿನ್ನೆ ನಸುಕಿನ ಜಾವ ಮೂರು ಗಂಟೆ ಸುಮಾರಿಗೆ ಎಂಟ್ರಿ ಕೊಟ್ಟಿರುವಂತಹ ಕಳ್ಳ ಪಟ್ಟಣದ ಮೂರು ಅಂಗಡಿಗಳ ಮೇಲೆ ಟಾರ್ಗೆಟ್ ಮಾಡಿದ್ದು, ಅಂಗಡಿಗಳ ಮೇಲೇರಿ ಚಾವಣಿ ಕೊರೆದಿರುವ ಕಳ್ಳ ಪ್ರತಿ ಅಂಗಡಿಯನ್ನ ಇದೇ ಮಾದರಿ ಕೊಯ್ದು ಎಂಟ್ರಿ ಕೊಟ್ಟು ಕಳ್ಳತನ ನಡೆಸಿದ್ದಾನೆ. ಇನ್ನು ಘಟನೆ ಸಂಬಂಧ ಎರಡು ಎಫ್ಐಆರ್ ದಾಖಲಾಗಿದ್ದು, ಪಾವಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೃತ್ಯ ಎಸಗಿದ ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದು, ಈ ಕೃತ್ಯ ಪಾವಗಡ ಪಟ್ಟಣದಲ್ಲಿ ನಡೆದಿದೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಿಮ್ಮ ಹೆಸರು?
ಸಾಗರ್ ಅಂತ ಸರ್.
ಸಾಗರ್.
ಹಾಂ ಸರ್, ನಮ್ಮದು ಆರ್ ಎಸ್ ಮೆಗಾ ಹೋಲ್ಸೇಲ್ ಅಂತ, ಹೋಲ್ಸೇಲ್ ಅಂಗಡಿ
ಏನು ಅಂಗಡಿ ಹೆಸರು? ಹಾಂ ಹಾಂ ಯಾವ ಥರ ಆಗಿದೆ ಕಳ್ಳತನ?
ಸರ್. ನಿನ್ನೆ ಹಿಂದೆ ಕಟ್ ಮಾಡಿದರು, ಮೇಲೆಯಿಂದ ಕಟ್ ಮಾಡಿ ಇಳಿದು ಕಳ್ತನ ಮಾಡಿದರು.
ಹಾಂ, ಈ ಹಿಂದ್ಗಡೆ ಒಳಗಡೆಯಿಂದ ಇದೆಯಾ ಈಗ ಅದು?
ಹಾಂ, ಹಿಂದೆ ಒಳಗಡೆ. ಹಾಂ ಹಾಂ ಇನ್ನೇ ಕ್ಲೋಸ್ ಮಾಡಿದ್ದೇವೆ ಅದು.
ಕ್ಲೋಸ್ ಮಾಡಿದ್ರಾ?
ಹಾಂ,
ಓಕೆ, ರೈಟ್. ಏನು ಹೋಗಿದೆ ನಿಮ್ಮ ಅಂಗಡಿಯಲ್ಲಿ?
ಅಂದರೆ ಐಟಮ್ಸ್ ಏನು ಮಿಸ್ ಆಗಿಲ್ಲ, ಅಂದರೆ ಕ್ಯಾಶ್ ಮಿಸ್ ಆಗಿದೆ.
ಹಾಂ
ನಾವು ಆಲ್ಮೋಸ್ಟ್ ಒಂದು ಎರಡು ಒಂದೂವರೆ ವರ್ಷದಿಂದ ಅಮೌಂಟ್ ಎತ್ತಿಡ್ತಾ ಇದ್ದೆ ದಿನ, ಅದು ಮಿಸ್ ಆಗಿದೆ almost eighty to ninety thousand.
ಹಾಂ ಹಾಂ ಉಂಡಿ ಉಂಡಿ ಥರ ಕೂಡಿಡ್ತಾ ಇದ್ದೀರಾ ಅದನ್ನು?
ಹಾಂ, ಹೌದು ಹೌದು.
ಓಕೆ. ನೀವು ವ್ಯಾಪಾರ ಮಾಡೋದು ಹಣ ಏನು ಇದ್ದಿರ ಕ್ಯಾಶ್ ಏನು?
ಹಾಂ, ಅದೇನು ಮಿಸ್ ಆಗಿಲ್ಲ, ಅಂದರೆ ತಗೊಂಡೋಗಿದ್ದೆ ಮಾಮೂಲಿ ಅಲ್ಲಿ ತೆಗೆದಿಟ್ಟಿರೋದು ಇಲ್ಲಿ almost eighty to ninety thousand miss ಆಗಿದೆ ಸರ್.
ಹಾಂ, ಓಕೆ. ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಪೊಲೀಸ್ ಅವರ ಸ್ಟೇಷನ್ ಹತ್ರ ಹೋಗಿ ಇನ್ಫಾರ್ಮ್ ಮಾಡಿದ್ದೀನಿ, ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಮತ್ತೆ ಬರೋಕ್ಕೆ ಹೇಳಿದರು.
ಹಾಂ,
ಈಗ ಹೋಗಿ ಎಫ್ ಐ ಆರ್ ಫೈಲ್ ಮಾಡಿಸಿ.
ಹೇಳಿ ಸರ್, ನಿಮ್ಮದೇನಾ ಇದು ಅಶ್ವಿನಿ ಟ್ರೇಡರ್ಸ್ ಅಂತ ಅಂಗಡಿ ಅಲ್ವಾ?
ಹೌದು, ನನ್ನ ಮಗನೇ ಇದು ಏಜೆನ್ಸಿ ಅಶ್ವಿನ್ ಮಾರ್ಕೆಟಿಂಗ್ ಅಂತ.
ಹಾಂ ಹಾಂ
ರಾತ್ರಿ ಒಂದು ಒಂದೂವರೆನಲ್ಲಿ ಬಂದಿದ್ದಾನೆ.
ಹಾಂ ಸರ್,
ಅಲ್ಲಿ ರಿಕಾರ್ಡಿಂಗ್ ಆಗಿದೆ,
ರೆಕಾರ್ಡ್ ಆಗಿದೆ, ಸಿ ಸಿ ಟಿ ವಿಯಲ್ಲಿ ಫುಟೇಜ್ ಆಗಿದೆ.
ಅದು ಫುಲ್ ಇಲ್ಲ.
ಹಾಂ ಹಾಂ
ಏನಾಗಿದೆ ಅಂದರೆ ಅಲ್ಲಿ ಇಳಿದ ತಕ್ಷಣ ಅದನ್ನು ತಿರುಗಿಸ್ಬಿಟ್ಟಿದ್ದಾನೆ ಎಲ್ಲ.
ಹಾಂ
ಕಿತ್ ಅದು ಒಂದು ಎರಡು ಮೂರು ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದರೆ ಆ ವೈರುಗಳಿಗಿಂತ ಒಳಗಡೆ ಬಂದ ತಕ್ಷಣ ಆಫ್ ಮಾಡಿದ್ದಾನೆ ಕರೆಂಟು.
ಹಾಂ ಕರೆಂಟ್ ಆಫ್ ಮಾಡೋಣ.
ಕರೆಂಟ್ ಆಫ್ ಮಾಡಿಬಿಟ್ಟು ಇವೆಲ್ಲ ತಿರುಗಿಸಿದ್ದಾನೆ.
ಹಾಂ, ಓಕೆ.
ಅಲ್ಲಿ ಒಳಗಡೆ ಬಂದುಬಿಟ್ಟು ಅಲ್ಲಿ ಲ್ಯಾಪ್ಟಾಪ್ ಇದ್ದರೆ ಅದನ್ನು ಅದು ನೋಡ್ಕೊಂಡಿಲ್ಲ ಅವನು.
ಹಾಂ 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 ಹಾಂ
ಒಂದು ಬ್ಯಾಗ್ ಇದೆ ನಮ್ಮದು, ಕ್ಯಾಶ್ ಬ್ಯಾಗ್. ಕ್ಯಾಶ್ ಬ್ಯಾಗ್ನಲ್ಲಿ ಸ್ವಲ್ಪನೇ ಕೆಲ ಇದ್ದಿತ್ತು, ಅದು ತಗೊಂಡಿದ್ದೇನೆ.
ಹಾಂ ಹಾಂ
ತಗೊಂಬಿಟ್ಟು ಒಂದು ಎರಡು ಚಿಲ್ಲರೆ ಇತ್ತು ಅದರಲ್ಲಿ.
ಹ್ಞೂ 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 ಎರಡು ಚಿಲ್ಲರೆ ಅಂದರೆ ಏನು, ಎರಡು ಸಾವಿರನಾ?
ತಗೊಂಬಿಟ್ಟು ಆಮೇಲೆ ಅದರಲ್ಲಿ ಒಂದು ಪಾನ್ ಕಾರ್ಡು, ಆಧಾರ್ ಕಾರ್ಡು, ಎರಡು ಲಕ್ಷ ಚಿಲ್ಲರೆ.
ಎರಡು ಲಕ್ಷ ಚಿಲ್ಲರೆ.
ಹಾಂ, ನೆನ್ನೆದೆಲ್ಲ ತಗೊಂಡೋಗ್ಬಿಟ್ಟಿರ್ತೀನಿ.
ಹಾಂ ಹಾಂ
ರಾತ್ರಿ ಕಲೆಕ್ಷನ್ ಆಗಿರೋದು ಅಲ್ಲೇ ಇಟ್ಕೊಂಡಿರ್ತೀನಿ.
ಹಾಂ
ಬೆಳಿಗ್ಗೆ ಯಾವತ್ತಿಂದ ಅವತ್ತು ಕಟ್ಬಿಡ್ತೀವಿ ನಾವು, ಇಟ್ಕೊಳ್ಳಲ್ಲ.
ಹಾಂ
ಏನಾಗಿದೆ ಅಂದರೆ ಬೆಳಿಗ್ಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಯಾವತ್ತೂ ಇಡೋದೇ ಇಲ್ಲ ಇಲ್ಲಿ ನಮ್ಮ ಗ್ರಾಚಾರ.
ಸರ್, ಈಗ ನಾನು ನಾನು ಒಂದು ಗೈಡ್ ಮಾಡ್ತೀನಿ. ಈಗ ಪಾವಗಡದ ಪಟ್ಟಣದಲ್ಲಿ ನಿರಂತರವಾಗಿ ಕಳ್ಳತನಗಳು, ದರೋಡೆಗಳಾಗ್ತಾ ಇದ್ದಾವಲ್ವ, ನೀವು ಎಚ್ಚರಿಕೆ ತೊಗೋಬೇಕು.
ಹಾಂ ಹ್ಞೂ
ಬೆಳಗ್ಗೆ ವ್ಯಾಪಾರ ಆಗಿರೋದು ಮನೆಗೆ ನೀವೇನು ತೊಗೊಂಡು ಹೋಗ್ಬೇಕಾಗಿತ್ತಲ್ಲ, ನಿಮ್ಮದು ಸ್ವಲ್ಪ ತಪ್ಪಿದೆ.
ಹಾಂ, ಪ್ರತಿ ದಿವಸ ಒಂದು ದಿವಸ ಬಿಡಲ್ಲ ಸರ್ ನಮಗೆ.
ಇವತ್ತು ಬಿಟ್ಟಿದ್ದೀರಾ? ನಿನ್ನೆ ಬಿಟ್ಟಿದ್ದೀರಾ?
ಹ್ಞೂ, ಬಿಟ್ಟಿದ್ದೀನಿ. ಅದು ಏನಪ್ಪ ಅಂದರೆ ಒಬ್ರದ್ದು ಅದು ಬಿಡ್ತಾ ಇರಲಿಲ್ಲ.
ಹಾಂ,
ನೆನ್ನೆ ಪೂಜೆ ಇತ್ತು, ನಮ್ಮ ಮನೆಯವರೆಲ್ಲ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಬಂದಿದ್ದಕ್ಕೆ ಅವ್ನು ಬಂದುಬಿಟ್ಟಿದ್ದಾನೆ ಪಾಪ.
ಓಕೆ.
ಬ್ಯಾಗ್ನಲ್ಲಿ ಇಟ್ಬಿಟ್ಟು ಬಂದಿದ್ದಾನೆ. ಇಲ್ಲಾಂದರೆ ಅದು ಇಡ್ತಾ ಇರಲಿಲ್ಲ.
ಈ ಥರದ ಆದಾಗ್ಲೇ ಆ ಕಳ್ಳರಿಗೆ ಸಿಗೋದು, ಹಣ ಸಿಗೋದು.
ಹಾಂ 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 ಅದು ನಮ್ಮ ಗ್ರಾಚಾರಕ್ಕೆ ನನ್ನ ರಾತ್ರಿ ಅಂದಾಜು ಒಂದೂವರೆ, ಪಕ್ಕ ಅಂಗಡಿನಲ್ಲಿ ಎರಡು ಗಂಟೆ, ಅದ್ರ ಪಕ್ಕದಲ್ಲಿ ಎರಡು ಮುಕ್ಕಾಲು ಮೂರು ಗಂಟೆ ಒಳಗಡೆ ಮೂರು ಅಂಗಡಿನೂ ಮಾಡಿದ್ದಾನೆ.
ಹ್ಞೂ ಹಾಂ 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 ಹಾಂ.
ನಮ್ಮದು.